ನಮಸ್ಕಾರ. ಒಂದು ಒಳ್ಳೆಯ ಕನಸು, ಒಂದು ಒಳ್ಳೆಯ ಗುರಿ, ಒಂದು ಒಳ್ಳೆಯ ಪ್ರಯತ್ನ, ಇದರ ಜೊತೆಗೆ ಲೈಫ್ ಸೆಟ್ಲ್ ಆಗಬೇಕು ಅನ್ನೋದು ಪ್ರತಿಯೊಬ್ಬ ಮನುಷ್ಯನ ಕನಸು. ಇದು ನೆರವೇರಬೇಕಾದ್ರೆ ನಮಗೆ ಕೆಲವು ಪೂರಕವಾದ ಅಂಶಗಳು ಬೇಕಾಗುತ್ತವೆ. ಅಂದರೆ ಒಂದು ಒಳ್ಳೆ ಜನ, ಒಂದು ಒಳ್ಳೆ ವಾತಾವರಣ, ಒಂದು ಒಳ್ಳೆ ಸ್ನೇಹಿತರು, ನಮಗೆ ಮೋಟಿವೇಟ್ ಮಾಡೋ ಅಂಥವ್ರು, ಅಡ್ವೈಸ್ ಮಾಡೋ ಅಂಥವ್ರು ಒಂದಿಷ್ಟು ಜನ ಬೇಕಾಗ್ತಾರೆ. ಹಾಗಾಗಿ ನಾವು ಜೀವನದಲ್ಲಿ ಆಯ್ಕೆನ ತುಂಬ ಜಾಗರೂಕತೆಯಿಂದ ಮಾಡಬೇಕಾಗತ್ತೆ. ನಮ್ಮ ಸ್ನೇಹ ವಲಯದಲ್ಲಿ ಅಥವಾ ನಮ್ಮ ಹಿತೈಷಿಗಳಲ್ಲಿ ಕೆಲವು ಜನರಿರ್ತಾರೆ. ಅವ್ರು ಹೇಗೆ ಅಂದರೆ, ಅವರು ಒಂದು ಒಳ್ಳೆ ಗುರಿಯನ್ನು ಇಟ್ಕೊಡ್ತಾರೆ. ಆ ಗುರಿ ಸಾಧನೆಗೋಸ್ಕರ ಒಳ್ಳೊಳ್ಳೆ ಯೋಜನೆಗಳನ್ನು ಕೂಡ ಮಾಡ್ತಾರೆ. ಈ ರೀತಿ ನಾವು ಮಾಡಿದ್ರೆ ಲೈಫಲ್ಲಿ ಸೆಟ್ಲ್ ಆಗ್ತೀವಿ ಅಂತ ಹೇಳ್ತಾರೆ. ಅವ್ರನ್ನ ನೋಡಿದಾಗ ನಮಗೆ ಒಂದು ಹೊಸ ಚೈತನ್ಯ, ಉಲ್ಲಾಸ ಬರುತ್ತೆ. ಅರೆ, ನಾವು ಈ ರೀತಿಯ ಗುರಿಗಳನ್ನು ಇಟ್ಕೋಬೇಕು, ಲೈಫಲ್ಲಿ ಬೇಗ ಸೆಟ್ಲ್ ಆಗಬೇಕು ಅಂತ ಅವ್ರನ್ನ ಫಾಲೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಆದರೆ ಆ ವ್ಯಕ್ತಿಗಳು ಯಾವ ರೀತಿಯ ಯೋಚನೆ ಮಾಡ್ತಾರೆ ಅಂದರೆ, ಅವ್ರನ್ನ ಕೇಳಿ ನೋಡಿ, ನಿಮ್ಮ ಗುರಿ ತುಂಬ ಚೆನ್ನಾಗಿತ್ತು, ಒಳ್ಳೆಯ ಯೋಚನೆ ಇತ್ತು, ಯಾವಾಗ ಆ ಕೆಲಸವನ್ನು ಪ್ರಾರಂಭ ಮಾಡ್ತೀರಾ, ಯಾವಾಗ ಸಕ್ಸಸ್ ಆಗ್ತೀರಾ, ನಿಮ್ಮ ಸಕ್ಸಸ್ಸನ್ನು ನಾವು ನೋಡೋದಕ್ಕೆ ಕಾಯ್ತಾ ಇದ್ದೀವಿ ಅಂತ ಕೇಳಿ ನೋಡಿ. ಆ ವ್ಯಕ್ತಿಗಳು, ಆ ಹೌದೌದು, ಈಗ ಆಷಾಢ ಮಾಸ, ಅದು ಕಳೀಲಿ, ಶ್ರಾವಣದಲ್ಲಿ ಪ್ರಾರಂಭಿಸ್ತೀನಿ ಅಂತ ಹೇಳ್ತಾರೆ. ಸರಿ, ಶ್ರಾವಣ ಬರುತ್ತೆ, ನೆಕ್ಸ್ಟ್ ಗೌರಿ, ಸಂಕ್ರಾಂತಿ, ಅಕ್ಷಯ ತದಿಗೆ, ಮಳೆಗಾಲ, ಚಳಿಗಾಲ, ಬೇಸಿಗೆ ಕಾಲ, ಮೂರು ಕಾಲಗಳನ್ನು ಓಡಿಸ್ಬಿಟ್ಟಿರ್ತಾರೆ. ವರ್ಷಗಳೇ ಉರುಳೋಗಿರುತ್ತವೆ. ಆ ವ್ಯಕ್ತಿ ಕೆಲಸ ಮಾತ್ರ ಪ್ರಾರಂಭ ಮಾಡೋದಿಲ್ಲ. ಹತ್ತು ವರ್ಷಗಳ ಬಳಿಕ ಕೇಳಿ ನೋಡಿ, ಅವ್ರು ಹೇಳೋದು ಒಂದೇ, ಇಲ್ಲ ಇಲ್ಲ, ಒಂದು ಒಳ್ಳೆ ಕೆಲಸ, ಒಂದು ಒಳ್ಳೆ ಯೋಚನೆ ಮಾಡಿದ್ದೀನಿ, ಖಂಡಿತವಾಗಿಯೂ ಅದನ್ನು ಪ್ರಾರಂಭ ಮಾಡ್ತೀನಿ, ನೋಡ್ತಾ ಇರಿ ಅಂತ. ನಾವು ಕಾದು ಕುಳಿತಿರಬೇಕಷ್ಟೇ, ಸಮಯ ವ್ಯರ್ಥ, ಪ್ರಾರಂಭ ಮಾಡೋದಿಲ್ಲ. ಆ ರೀತಿಯ ವ್ಯಕ್ತಿಗಳು ನಿಮ್ಮ ಜೀವನದಲ್ಲಿ ಸ್ನೇಹಿತರಾಗಿ ಅಥವಾ ಹಿತೈಷಿಗಳಾಗಿ ನಿಮಗೆ ಅಡ್ವೈಸರ್ ಆಗಿ ಏನಾದರೂ ಇದ್ದುಬಿಟ್ರೆ ನೀವು ಕೂಡ ಯಾವುದೇ ಕೆಲಸವನ್ನು ಪ್ರಾರಂಭ ಮಾಡೋದಿಲ್ಲ. ಇನ್ನೂ ಕೆಲವರು ಇರ್ತಾರೆ ರೀ, ಎಕ್ಸ್ಟ್ರಾಡಿನರಿ ಪರ್ಸನ್ಸ್. ಅವ್ರು ಹೇಗೆ ಅಂದರೆ ತುಂಬ ಆ್ಯಕ್ಟಿವ್ ಇರ್ತಾರೆ, ಅವ್ರ ಪ್ಲ್ಯಾನ್ ಸಖತ್ತಾಗಿರುತ್ತೆ, ಐಡಿಯಾ ಎಕ್ಸ್ಟ್ರಾಡಿನರಿ. ಅವ್ರನ್ನ ಫಾಲೋ ಮಾಡೋದು ನೋಡಿ. ಅವ್ರು ಹೇಳ್ತಾರೆ, ಇದನ್ನು ಯಾವಾಗ ಪ್ರಾರಂಭ ಮಾಡ್ತೀರಾ ಅಂದರೆ, ಇಲ್ಲ ಪ್ರಾರಂಭ ಮಾಡೋಣ ಅಂತಿದ್ದೆ, ಯಾಕೋ ಈಗ ಬೇಡ ಅನಿಸುತ್ತೆ, ಹಿಂದೆ ಇಟ್ಟು. ಯಾಕೆ ಯಾಕೆ ಅಂದರೆ ಇದ್ರ ಬಗ್ಗೆ ಎನ್ಕ್ವೈರಿ ಮಾಡಿದೆ, ಅವನು ಯಾರೋ ಈ ಥರ ಮಾಡೋದಕ್ಕೋಗಿ ಲಾಸ್ ಆಗ್ಬಿಟ್ನಂತೆ.
ಇಲ್ಲಪ್ಪ ನಮ್ಮ ಸಂಬಂಧಿಕನೇ ತುಂಬ ಲಾಸ್ ಆಗ್ಬಿಟ್ನಂತೆ, ಪಕ್ಕದ ಮನೆಯವನು ಆಗ್ಬಿಟ್ನಂತೆ, ಇಲ್ಲ ಅವನು ಹಾಗಾಗಿದ್ದಾನಂತೆ. ಅಂದರೆ ಯಾರು ಸೋತು ಹೋಗಿರ್ತಾರೆ, ಯಾರು ನಷ್ಟವನ್ನು ಅನುಭವಿಸಿರ್ತಾರೆ, ಯಾರಿಗೆ ಸಾಧನೆ ಮಾಡೋದಕ್ಕಾಗಲ್ಲ, ಆ ಎಲ್ಲ ಉದಾಹರಣೆಗಳನ್ನ ನೋಡ್ತಾರೆ ಅವರು, ಆ ಎಲ್ಲ ಮಾಹಿತಿಯನ್ನು ಸಂಗ್ರಹ ಮಾಡ್ತಾರೆ. ತಾವು ನಿರಾಶೆ ಆಗಿ, ತಾವು ಅಂಜು ಬುರುಕರಾಗಿ, ತಾವು ಮಾಡೋಕ್ಕಾಗದೆ ನಾವು ಮಾಡೋರು ನಾವು ಮುನ್ನುಗ್ಗಿ ಹೋಗ್ತೀವಿ ಅನ್ನೋರ್ಗೂ ಬಿಡಲ್ಲ ಅವರು. ಆ ರೀತಿಯ ವ್ಯಕ್ತಿಗಳು ನಿಮಗೆ ಆತ್ಮೀಯರಾಗಿರ್ತಾರೆ, ಹಿತೈಷಿಗಳೇ ಆಗಿರ್ತಾರೆ. ಅದಕ್ಕೆ ನಾನು ಹೇಳೋದು, ಯೋಚನೆ ಮಾಡಿ ನೋಡಿ, ಈ ರೀತಿಯ ಆಲಸ್ಯಗಳು ಸುಮ್ಮನೆ ವೃಥಾ ಟೈಮ್ ವೇಸ್ಟ್ ಮಾಡಿಕೊಂಡು ಕೆಲಸ ಪ್ರಾರಂಭ ಮಾಡದೇ ಇರುವಂಥ ನಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರಾಗಿರ್ಬೋದು, ಅಥವಾ ಬರೀ ನಕಾರಾತ್ಮಕತೆಯನ್ನೇ ತಲೆಯಲ್ಲಿ ತುಂಬಿಕೊಂಡು ಒಂದು ಒಳ್ಳೆ ಪಾಸಿಟಿವ್ ಯೋಚನೆ ಮಾಡದೆ ಯಶಸ್ವಿ ವ್ಯಕ್ತಿಗಳನ್ನ ನೋಡದೆ ನಮಗೂ ಕೂಡ ಮನಸ್ಸನ್ನು ಕೆಡಿಸಿ ಗುರಿಯನ್ನು ಅಲ್ಲೋಲ ಕಲ್ಲೋಲ ಮಾಡಿ ನಕಾರಾತ್ಮಕತೆಯನ್ನು ನಮ್ಮ ತಲೆಗೂ ತುಂಬಿಸಿ ಮಾಡೋ ಕೆಲಸನೂ ಮಾಡ್ದಂಗೆ ಯಾವುದೂ ಆಗೋದಿಲ್ಲ. ಹಾಗಾಗಿ ನಾವು ಒಂದು ಒಳ್ಳೆ ಯೋಚನೆ ಮಾಡ್ತೀವಿ, ಒಂದು ಒಳ್ಳೆ ಗುರಿ ಇಟ್ಕೊಂಡು ಲೈಫಲ್ಲಿ ಸೆಟ್ಲ್ ಆಗ್ತೀವಿ ಅನ್ನೋದು ತಪ್ಪಲ್ಲ. ಬಟ್ ನಾವು ನಮ್ಮ ಅಕ್ಕಪಕ್ಕ ನಮ್ಗೆ ಅಡ್ವೈಸರಾಗಿ, ಹಿತೈಷಿಗಳಾಗಿ ಯಾರನ್ನ ಇಟ್ಕೊಂಡಿದ್ದೀವಿ, ಯಾರ ಒಡನಾಟ ನಮ್ಮ ಮೇಲೆ ಪ್ರಭಾವ ಬೀರ್ತಾ ಇದೆ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಅವರ ಒಡನಾಟ, ಅವರ ಸಂಘದಿಂದ ನಾವೇನಾಗ್ಬಿಡ್ತೀವಿ, ಅದೇ ರೀತಿಯ ವ್ಯಕ್ತಿಗಳಾಗ್ಬಿಡ್ತೀವಿ. ಹಾಗಾಗಿ ನಿಮಗೆ ಸ್ವಂತ ಬುದ್ಧಿ ಇದ್ದು ದೃಢ ನಿರ್ಧಾರ, ದೃಢ ಸಂಕಲ್ಪ ನಿಮ್ಮಲ್ಲಿದ್ದರೆ ಖಂಡಿತವಾಗಿ ಆತ್ಮವಿಶ್ವಾಸದಿಂದ ಕೆಲಸವನ್ನು ಪ್ರಾರಂಭ ಮಾಡಿ. ಆತ್ಮವಿಶ್ವಾಸ ಇಲ್ಲದೆ ಹೋದರೆ ಯಾವುದೇ ಕೆಲಸವನ್ನು ಮಾಡೋದಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಆ ಕೆಲಸ ಖಂಡಿತವಾಗಿಯೂ ಅರ್ಧಂಬರ್ಧವಾಗಿ ಉಳಿದು ಬಿಡುತ್ತೆ. ಅರ್ಧಕ್ಕೆ ನಿಲ್ಲ ನಿಂತಹ ಕೆಲಸ ದೇವರಿಗೆ ಸಲ್ಲದ ಹೂ ಆಗಿ ಬಿಡುತ್ತೆ. ಅರ್ಧಂಬರ್ಧ ಯಾವುದೇ ಕೆಲಸ ಮಾಡೋಕ್ಕೆ ಹೋಗ್ಬೇಡಿ, ಯಾಕೆಂದರೆ ನಮ್ಮ ಸಮಯ ವೇಸ್ಟು, ನಮ್ಮ ಮೂಡಿ ಹೂಡಿಕೆ ಎಲ್ಲ ವೇಸ್ಟು, ನಮ್ಮ ಮನಸ್ಥಿತಿ ವೇಸ್ಟು. ಎಲ್ಲದಕ್ಕಿಂತ ಹೆಚ್ಚಿನದಾಗಿ ನಮ್ಮ ಅತ್ಯಮೂಲ್ಯವಾದ ನಮ್ಮ ಜೀವನದ ಸಮಯವನ್ನು ವೃಥಾ ಕಾರಣ ಹಾಳು ಮಾಡ್ಕೊಬಿಡ್ತೀವಿ. ಹಾಗಾಗಿ ನನ್ನ ಪ್ರೀತಿಯ ವೀಕ್ಷಕರಿಗೆ ನಾನು ಹೇಳೋದು ಬಯಸೋದು ಇಷ್ಟೇ, ಟಾಕ್ಸಿಕ್ ಪೀಪಲ್ ಅಂತ ಕರೀತಾರೆ ಅವ್ರನ್ನ. ಅಂಥ ವ್ಯಕ್ತಿಗಳನ್ನು ತಮ್ಮ ಜೀವನದಲ್ಲಿ ಕಿತ್ತು ಬಿಸಾಡಿ.
ಇಂಥ ವ್ಯಕ್ತಿಗಳು ನಮಗೆ ಬೇಕಾಗಿಲ್ಲ. ನಮ್ಮ ಪ್ರಯತ್ನ, ನಮ್ಮ ಗುರಿ ಸಣ್ಣದೋ ದೊಡ್ಡದೋ ಗೊತ್ತಿಲ್ಲ, ಮಾಡ್ತೀವಿ, ಮಾಡಿಯೇ ತೀರ್ತೀವಿ. ನಮ್ಮ ಗುರಿ ನಮಗೆ ದೊಡ್ಡದು, ನಮ್ಮ ಪ್ರಯತ್ನ ನಮಗೆ ದೊಡ್ಡದು. ಹಾಗಾಗಿ ಶುಭಸ್ಯ ಶೀಘ್ರಂ, ಯಾವುದೇ ಒಂದು ಒಳ್ಳೆ ಕೆಲಸವನ್ನು ತಡ ಮಾಡಬೇಡಿ, ಆದಷ್ಟು ಬೇಗ ಪ್ರಾರಂಭ ಮಾಡಿ ಅಂತ ನಮ್ಮ ಹಿರೀಕರು ಅಂದೇ ನಮಗೆ ಅಡ್ವೈಸನ್ನು ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಯೋಚನೆ ಮಾಡಿ ನೋಡಿ. ನಿಮ್ಮ ಬಂಡವಾಳ, ನಿಮ್ಮ ಶ್ರಮ ಎಲ್ಲವೂ ಸರಿಯಾಗಿದೆಯಾ ಅಂತ ನೋಡಿಕೊಂಡು ಒಂದು ಒಳ್ಳೆ ಯೋಚನೆ ಮಾಡಿ, ಒಂದು ಒಳ್ಳೆ ದಿನದಿಂದ, ಒಳ್ಳೆ ದಿನ ಏನಿಲ್ಲ, ಈ ಕ್ಷಣವೇ ಕೂಡ ಒಳ್ಳೆಯ ದಿನ ಆಗುತ್ತೆ ನಮ್ಮ ಪ್ರಯತ್ನ ಕರೆಕ್ಟಾಗಿದ್ದರೆ. ಪ್ರಯತ್ನ ಮಾಡಿ ನೋಡಿ. ಸರಿ, ಇಷ್ಟೆಲ್ಲ ನೀವೇನೋ ಹೇಳಿಬಿಟ್ರಾ, ಇಂಥ ಪೀಪಲಿಂದ ನಾವು ದೂರ ಇರ್ತೀವಿ, ಇಂಥ ಜನಗಳು ಬೇಕಾಗಿಲ್ಲ, ನಮ್ಮದೇ ಸ್ವಂತ ಬುದ್ಧಿವಂತಿಕೆಯಿಂದ ಕೆಲಸ ಪ್ರಾರಂಭ ಮಾಡಿಬಿಟ್ರೆ ಕೆಲಸ ಸಲೀಸಾಗಿ ಆಗ್ಬಿಡುತ್ತಾ, ಯಾವುದೇ ತೊಂದರೆ ಇರೋದಿಲ್ವಾ? ಹಾಗಂತ ಅಲ್ಲ. ಅಡೆತಡೆಗಳು, ಕಷ್ಟ ನಷ್ಟಗಳು ಎಲ್ಲ ಬರುತ್ತವೆ. ಅಡ್ಡಿ ಆತಂಕಗಳಿಲ್ಲದೆ, ರಿಸ್ಕ್ ಇಲ್ಲದೆ ಯಾವುದೇ ಒಂದು ಗುರಿನ ಸಾಧಿಸೋಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ರಿಸ್ಕ್ ತಗೊಳ್ಳಿ, ಪ್ರಯತ್ನ ಕರೆಕ್ಟಾಗಿರಲಿ, ಆತ್ಮವಿಶ್ವಾಸ ಇರಲಿ, ಭಗವಂತನಲ್ಲಿ ನಂಬಿಕೆ ಇರಲಿ, ಲೆಕ್ಕಾಚಾರ ಕರೆಕ್ಟಾಗಿರಲಿ, ಖಂಡಿತವಾಗಿ ಯಶಸ್ಸು ಕಟ್ಟಿಟ್ಟ ಬುತ್ತಿ. ತಾಳ್ಮೆ ಇರಲಿ, ಸಹದ ಸಹನೆ ಇರಲಿ, ವ್ಯವಧಾನದೊಂದಿಗೆ, ಪೂರ್ಣ ಜ್ಞಾನದೊಂದಿಗೆ ಉತ್ತಮವರ ಸಂಘ ಮಾಡಿ, ಒಂದು ಒಳ್ಳೆಯ ಸಹವಾಸ ಮಾಡಿ, ಭಗವಂತನ ಆಶೀರ್ವಾದ ಪಡ್ಕೊಂಡು ಕೆಲಸ ಪ್ರಾರಂಭ ಮಾಡಿದ್ದೇ ಆಗಿದ್ದರೆ ಖಂಡಿತವಾಗೂ ನೀವು ಜೀವನದಲ್ಲಿ ಯಶಸ್ವಿ ಆಗ್ತೀರಾ. ಈ ರೀತಿಯ ಅನಾವಶ್ಯಕ ವ್ಯಕ್ತಿಗಳನ್ನು ನಮ್ಮ ಸ್ನೇಹಿತರನ್ನಾಗಲಿ, ಸಂಬಂಧ ಆಗಲಿ, ಒಡನಾಟ ಅತಿ ಹೆಚ್ಚು ಮಾಡದಷ್ಟು ಜೀವನದಲ್ಲಿ ನೆಮ್ಮದಿ ಹಾಳಾಗ್ಬಿಡುತ್ತೆ. ಜೀವನದಲ್ಲಿ ಯಶಸ್ವಿ ಆಗ್ತೀವೋ ಇಲ್ವೋ ಗೊತ್ತಿಲ್ಲ, ನಮ್ಮ ನೆಮ್ಮದಿಯನ್ನು ಹಾಳುಗೆಡವುತ್ತಾರೆ, ನಮ್ಮ ಸಮಯವನ್ನು ವ್ಯರ್ಥ ಮಾಡ್ತಾರೆ, ನಮ್ಮ ದಾರಿ ತಪ್ಪಿಸ್ತಾರೆ. ಇಲ್ಲಿ ಕೆಲವೇ ಕೆಲವು ವ್ಯಕ್ತಿಗಳು ಮಾತ್ರ ರೀ ನಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಅನುಭವ ಕೊಡೋದಕ್ಕೆ ಸಾಧ್ಯ, ಒಂದು ಒಳ್ಳೆಯ ಮಾರ್ಗದರ್ಶನ ಕೊಡೋದಕ್ಕೆ ಸಾಧ್ಯ. ಬರುವ ಎಲ್ಲ ವ್ಯಕ್ತಿಗಳು ಕೈ ಹಿಡಿದು ನಡೆಸೋಲ್ಲ, ಎಲ್ಲರೂ ನಮಗೆ ದಾರಿದೀಪವಾಗೋದಿಲ್ಲ. ಯಾರು ತುಂಬ ಡಿಸ್ಟರ್ಬ್ ಮಾಡ್ತಾರೆ, ಈ ಅಡಚಣೆಯನ್ನು ಉಂಟು ಮಾಡ್ತಾ ಇದ್ದಾರೆ, ತುಂಬ ಇರಿಟೇಟಿಂಗ್ ಪೀಪಲ್, ಬೇಡ, ಡಿಲೀಟ್ ಮಾಡಿಬಿಡಿ. ಯಾಕೆಂದರೆ ತುಂಬ ಕ್ಯಾರಿಯನ್ ಮಾಡಿದಷ್ಟು ನಮ್ಮ ನೋವುಗಳು ಜಾಸ್ತಿ ಆಗ್ತಾ ಹೋಗುತ್ತವೆ. ಡಿಪ್ರೆಷನ್ ಅಂತಿರಲ್ಲ, ಅದು ಕೊರಟೋಗ್ಬಿಡ್ತೀರ. ಆದಷ್ಟು ಸಕಾರಾತ್ಮಕತೆ ಇರಲಿ, ಪ್ರಯತ್ನ ಉನ್ನತವಾಗಿರಲಿ, ಹಿಡಿದ ಕೆಲಸ ಬಿಡಲ್ಲ ಅನ್ನೋ ಅಚಲವಾದ ಧೈರ್ಯ, ಮನೋಕಾಮನೆ ನಿಮ್ಮಲ್ಲಿದ್ದರೆ ಖಂಡಿತ ಶ್ರೀಕೃಷ್ಣ ಪರಮಾತ್ಮ ನಿಮ್ಮನ್ನು ಕೈ ಬಿಡೋದಿಲ್ಲ ರೀ.
ವಿಶ್ಲೇಷಣೆ, ವಿಚಾರಣೆ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ಅಭಿಪ್ರಾಯ ಕೂಡ ತಿಳಿಸಿ. ನಮಸ್ಕಾರ.